ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಷ್ಟು ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸುಮಾರು ದಿನಗಳಿಂದ ಕೆಲವೊಂದು ಮೆಸೇಜಸ್ ಅಂದರೆ ಸುಮಾರು ಜನರು ಮೆಸೇಜ್ ಮಾಡಿದ್ದಾರೆ. ಈ ಹಣ ಕೊಟ್ಟಿರ್ತಕ್ಕಂಥ, ಸಾಲವಾಗಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಹಣ ಮರಳಿ ಬರ್ತಾ ಇಲ್ಲ, ಅದಕ್ಕೆ ಒಂದು ಪರಿಹಾರವನ್ನು ಹೇಳಬೇಕು ಅಂತೇಳಿ ಕೆಲವೊಬ್ಬರು ಮೆಸೇಜನ್ನು ಮಾಡಿದ್ದಾರೆ. ಅದಕ್ಕೆ ಇಂದಿನ ದಿವಸ ಚಿಕ್ಕ ಒಂದು ಮಂತ್ರ, ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರಬೇಕು ಅಂದಾಗ ಯಾವ ರೀತಿಯ ಒಂದು ಸಣ್ಣ ಮಂತ್ರವನ್ನು ಮನೆಯಲ್ಲಿ ಪಾರಾಯಣ ಮಾಡಿದರೆ ಆ ಒಂದು ಹಣ ಹೇಗೆ ವಾಪಸ್ ಬರುತ್ತೆ ಅನ್ನೋದಕ್ಕೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸಾಕಷ್ಟು ಕಷ್ಟಪಟ್ಟು ಹಣವನ್ನು ಸಂಪಾದನೆ ಮಾಡಿರ್ತೇವೆ. ಕೆಲವರಿಗೆ ನಮ್ಮ ಸ್ನೇಹಿತರಾಗ್ಬೋದು ಅಥವಾ ರಿಲೇಷನ್ಸ್ಗಾಗ್ಬೋದು ಸಮಸ್ಯೆ ಇದೆ ಅಂದಾಗ ಹಣವನ್ನು ಸಹಾಯವನ್ನು ತಗೊಂಡಿರ್ತಾರೆ. ನಾವು ಕೆಲವೊಂದು ಸಾರಿ ಹಣವನ್ನು ಸಹಾಯ ಮಾಡಿರ್ತೇವೆ. ಆದರೆ ಕೆಲವೊಂದು ಸಮಯಗಳಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಹಿಂದಿರುಗಿಸಬೇಕು ಅಂದಾಗ ತುಂಬ ವರ್ಷಗಳ ಒಂದು ಸಮಯವನ್ನು ತೆಗೆದುಕೊಳ್ಳುತ್ತೆ. ಅಥವಾ ಕೆಲವೊಂದು ಸನ್ನಿವೇಶಗಳಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಬರೋದು ಸಹ ಕಷ್ಟ ಆಗಿರ್ತಕ್ಕಂಥ ಸನ್ನಿವೇಶಗಳನ್ನು ನೋಡ್ತೀವಿ. ಸಾಕಷ್ಟು ಕಷ್ಟಪಟ್ಟು ಹಣವನ್ನು ಕಳ್ಕೊಂಡಾಗ ಆ ವ್ಯಕ್ತಿಗೆ ಸಾಕಷ್ಟು ನೋವು ಅಂತಕ್ಕಂಥದ್ದು ನೋಡ್ತೀವಿ. ಕಾರಣ, ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನು ಕಳ್ಕೊಂಡಾಗ ಆ ಒಬ್ಬ ವ್ಯಕ್ತಿಗೆ ಆಗ್ತಕ್ಕಂಥ ದುಃಖ ತುಂಬ ಅಂಥೇಳಿ ಹೇಳ್ಬೋದು. ಹಾಗಾಗಿ ಯಾರೇ ಒಬ್ಬ ವ್ಯಕ್ತಿಗೆ ಹಣ ಅಂತಕ್ಕಂಥದ್ದು ತುಂಬ ಅಮೂಲ್ಯವಾಗಿರ್ತಕ್ಕಂಥ ಒಂದು ವಸ್ತು ಅಂತೇಳಿ ಹೇಳ್ಬೋದು. ಹಣ ಇಲ್ದಿರ ಯಾವುದೇ ಒಂದು ರೀತಿಯ ಒಂದು ಜೀವನ ಮಾಡೋದಕ್ಕೂ ಇಂದಿನ ಒಂದು ಸಮಾಜದಲ್ಲಿ ತುಂಬ ಕಷ್ಟ ಇದೆ ಅಂತೇಳಿ ಕೊಟ್ಟಿರ್ತಕ್ಕಂಥ ಒಂದು ವಿಷಯ. ಹಾಗಾಗಿ ಹಣಕ್ಕೆ ಇರ್ತಕ್ಕಂಥ ಒಂದು ಪ್ರಾಧಾನ್ಯತೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಷಯ. ಕೆಲವೊಂದು ಸಾರಿ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ ಏನೋ ಒಂದು ಹಣವನ್ನು ಸಹಾಯ ಮಾಡಿರ್ತೇವೆ, ಆದರೆ ಆ ಒಂದು ಗುಣವನ್ನು ತಿಳ್ಕೊಂಡು ವಾಪಸ್ ಕೊಡ್ತಕ್ಕಂಥದ್ದು ಕೆಲವರು ಮಾಡ್ತಾರೆ. ಆದರೆ ಕೆಲವರು ಒಂದು ಗುಣನೋ ಅಥವಾ ಕೊಟ್ಟಿರ್ತಕ್ಕಂಥ ಒಂದು ಸಮಯನೋ ಗೊತ್ತಿಲ್ಲ, ಹಣ ಹಿಂದಿರುಗಿಸಬೇಕು ಅಂದರೆ ಅದನ್ನು ಕೊಡೋದಕ್ಕೂ ಬಹಳ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಹಣವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿಯ ಒಂದು ಅವರ ಬಗ್ಗೆ ಯೋಚನೆ ಸಹ ಮಾಡೋದಕ್ಕೆ ಅವರು ಹೋಗೋದಿಲ್ಲ. ಹಣ ತಗೊಂಡಿದ್ದೇವೆ, ಸಾಲವಾಗಿ ಪಡೆದುಕೊಂಡಿರ್ತೇವೆ, ಆ ಹಣವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಧರ್ಮ ಅಂತ ಯೋಚನೆ ಮಾಡಿ ಹಣವನ್ನು ಕೊಡ್ತಕ್ಕಂಥದ್ದು ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜದ ದೃಷ್ಟಿಯಲ್ಲಿ ಆಗ್ಬೋದು ಅಥವಾ ವೈಯಕ್ತಿಕವಾಗಿ ತುಂಬ ಒಳ್ಳೆಯ ನಿರ್ಧಾರ ಅಂತೇಳಿ ಹೇಳ್ಬೋದು. ಎಲ್ಲರಿಗೂ ಸಮಸ್ಯೆಗಳು ಬರುತ್ತೆ, ಸಹಜ, ನಿಜ ಒಪ್ಕೋಬೋದು. ಆದರೆ ಎಷ್ಟೇ ಸಮಸ್ಯೆಗಳು ಬಂದರೂ ಸಹ ಕೊಟ್ಟಿರ್ತಕ್ಕಂಥ ಹಣವನ್ನು ಮೋಸ ಮಾಡಿ ಆ ಹಣವನ್ನು ನಾವು ಇಟ್ಕೊಳ್ತಕ್ಕಂಥದ್ದು ಧರ್ಮ ಅಲ್ಲ. ಹಾಗಾಗಿ ಹಣವನ್ನು ಕೆಲವು ಸಮಯ ಅಥವಾ 2 ತಿಂಗಳಾಗ್ಬೋದು ಅಥವಾ 6 ತಿಂಗಳಾಗ್ಬೋದು ಸಮಯ ಅಥವಾ 1 ವರ್ಷ ಆದರೂ ಸಹ ಕೊಟ್ಟಿರ್ತಕ್ಕಂಥ ಹಣವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿಗೆ ಪಾವತಿ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಒಂದು ಯೋಚನೆ ಅಂತೇಳಿ ಹೇಳ್ಬೋದು. ಸಾಕಷ್ಟು ಇಂದಿನ ಒಂದು ಸಮಾಜದಲ್ಲಿ ಆ ಹಣದ ವಿಚಾರದಲ್ಲಿ ಅಣ್ಣ ತಮ್ಮಂದರಾಗ್ಬೋದು ಅಥವಾ ಬಂಧು ಬಾಂಧವರಲ್ಲಾಗ್ಬೋದು, ಸ್ನೇಹಿತರಲ್ಲಾಗ್ಬೋದು, ಹಣ ಕೊಟ್ಟಿರ್ತಕ್ಕಂಥದ್ದು ಕಳೆದುಕೊಂಡಿರ್ತಕ್ಕಂಥ ಒಂದು ವಿಚಾರಗಳನ್ನು ಬಹಳ ಸಾರಿ ನಾವು ನೋಡ್ತಾ ಇರ್ತೇವೆ. ಹಾಗಾಗಿ ಸಣ್ಣ ಒಂದು ಮಂತ್ರ, ಈ ಒಂದು ಮಂತ್ರವನ್ನು ನಿಮ್ಮ ಮನೆಯಲ್ಲಿ ಮಾಡುವ ಮುಖಾಂತರ 5,000 ಆಗಿರ್ಬೋದು ಅಥವಾ 1 ಲಕ್ಷ, 2, ಯಾವುದೋ ನಿಮ್ಮ ಹಣ ಕೊಟ್ಟಿರ್ತಕ್ಕಂಥದ್ದು ಹಿಂದಿರುಗಿ ಬರೋದಕ್ಕೆ ಈ ಒಂದು ಮಂತ್ರ ಒಂದು ಪಾಸಿಟಿವ್ ಆಗಿ ನಿಮಗೆ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹೇಗೆ ನಾವು ಮಂತ್ರವನ್ನು ಪಾರಾಯಣ ಮಾಡಿದರೆ ದುಡ್ಡು ಬರುತ್ತಾ ಅಂತ ಅಪನಂಬಿಕೆಯನ್ನು ಇಟ್ಕೋಬೇಡಿ. ಭಗವಂತನಲ್ಲಿ, ಆ ತಾಯಿಯಲ್ಲಿ ನಂಬಿಕೆಯನ್ನು ಇಡಿ. ನಂಬಿಕೆ ಇಟ್ಟು ನೀವು ಮಾಡ್ತಕ್ಕಂಥ ಒಂದು ಪಾರಾಯಣ ಅಥವಾ ಒಂದು ಜಪ ಅಂತಕ್ಕಂಥದ್ದು ನಿಮಗೆ ಸಿದ್ಧಿಯಾದ ಖಂಡಿತ ನಿಮ್ಗೆ ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಸ್ವಲ್ಪ ಮಟ್ಟಕ್ಕೆ ಹಿಂದಿರುಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಹಂತ ಹಂತವಾಗಿ ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ವಾಪಸ್ ಬರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಂಬಿಕೆಯಿಂದ ಮಾಡಿ, ಆ ನಂಬಿಕೆ ನಿಮಗೆ ಆ ಒಂದು ರಕ್ಷಣೆಯಾಗಿ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ಬೋದು. ತುಂಬ ಇದಕ್ಕೇನು ಹೆಚ್ಚಿನ ರೀತಿಯ ಒಂದು ಪ್ರೋಸೆಸ್ ಇಲ್ಲ, ತುಂಬ ಸಿಂಪಲ್ಲಾಗಿ ಸುಲಭವಾಗಿರ್ತಕ್ಕಂಥ ಒಂದೇ ಒಂದು ಸಣ್ಣ ಮಂತ್ರ. ಹಾಗಾಗಿ ಯಾರೂ ಸಹ ಇದೇನು ನಾವು ಮಾಡ್ತಕ್ಕಂಥದ್ದು ಹೇಗೆ ಮಾಡಬೇಕು, ತುಂಬ ಕಠಿಣವಾಗಿದೆಯಾ ಅಂತಕ್ಕಂಥದ್ದು ಏನೂ ಇಲ್ಲ. ಎಲ್ಲರೂ ಮನೇಲಿ ಮಾಡ್ತಕ್ಕಂಥ ಒಂದು ಸಣ್ಣ ಮಂತ್ರ. ಬೆಳಗ್ಗೆ ಅಂದರೆ ಪ್ರತಿದಿನ ಹೇಳ್ತಕ್ಕಂಥ ಸಮಯ ಬ್ರಾಹ್ಮಿ ಮುಹೂರ್ತ ಅಂದರೆ 4 ಗಂಟೆಯಿಂದ 5 ಗಂಟೆಯ ಒಳಗಾಗಿ ಅಥವಾ ಸೂರ್ಯೋದಯದ ಒಳಗಾಗಿ ಎದ್ದು ಸ್ನಾನ ಸಂಧ್ಯಾವಂದನೆ ಪೂಜೆಗಳನ್ನು ಮುಗಿಸ್ಕೊಳ್ಳಿ. ಮುಗಿದ ನಂತರ ಈ ಒಂದು ಸಣ್ಣ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಕ್ಕಂಥದ್ದು ತುಂಬ ನಿಮಗೆ ಒಳ್ಳೆಯ ಒಂದು ಯಶಸ್ಸನ್ನು ಈ ಒಂದು ಮಂತ್ರ ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು 4 ಗಂಟೆಯಿಂದ 5 ಗಂಟೆಯ ಒಳಗೆ ಈ ಒಂದು ಮಂತ್ರವನ್ನು ನೀವು ಜಪಿಸಿ. 108 ಬಾರಿ ಈ ಮಂತ್ರವನ್ನು ಜಪಿಸಿ. ಯಾವುದು ಆ ಮಂತ್ರ ಅಂದರೆ ಓಂ ಐಂ ಹ್ರೀಂ ಕ್ಲೀಂ ಶ್ರೀಂ ಶ್ರೀ ಅಪರ್ಣಾಯೈ ನಮಃ ಅಂತಕ್ಕಂಥ ಈ ಒಂದು ಮಂತ್ರ. ಮತ್ತೊಮ್ಮೆ ಹೇಳ್ತೀನಿ, ಓಂ ಐಂ ಹ್ರೀಂ ಶ್ರೀಂ ಶ್ರೀ ಅಪರ್ಣಾಯೈ ನಮಃ ಅಂತಕ್ಕಂಥ ಸಣ್ಣ ಒಂದು ಮಂತ್ರವನ್ನು, ದುರ್ಗಾದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಮಂತ್ರ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಸೂರ್ಯೋದಯದ ಒಳಗಾಗಿ ಎದ್ದು ಮನೆಯಲ್ಲಿ ದೇವರ ನಮಸ್ಕಾರವನ್ನು ಮಾಡಿ ದೀಪಗಳನ್ನು ಹಚ್ಚಿ ನಿಮ್ಮ ಭಗವಾನ್ ಮನೆಯ ದೇವನ ಪ್ರಾರ್ಥನೆ ಮಾಡಿ ದೇವರ ಮನೆಯಲ್ಲಿ ಈ ಒಂದು ಸಣ್ಣ ಮಂತ್ರವನ್ನು ದಿನಕ್ಕೆ 108 ಸಾರಿ ಜಪಿಸಿ. ಮತ್ತು ಜಪಿಸಿದ ನಂತರ ಒಂದು 10 ನಿಮಿಷಗಳ ಕಾಲ ಆ ಒಂದು ತಾಯಿಯನ್ನು ಪ್ರಾರ್ಥನೆಯನ್ನು ಸಲ್ಲಿಸಿ. ಯಾವ ಥರ ನಾವು ಕೊಟ್ಟಿರ್ತಕ್ಕಂಥ ಹಣ ನಮಗೆ ಎಲ್ಲ ಹಣ ನಮಗೆ ಸಂದಾಯವಾಗಿದೆ, ಕೊಟ್ಟಿರ್ತಕ್ಕಂಥ ಹಣ ನಮಗೆ ವಾಪಸ್ ಬಂದಿದೆ ಅಂತ ಆ 108 ಬಾರಿ ಮಂತ್ರ ಹೇಳಿದ ನಂತರ 10 ನಿಮಿಷಗಳ ಕಾಲ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಕೊಟ್ಟಿರ್ತಕ್ಕಂಥ ಹಣ ನಮಗೆ ಹಿಂದಿರುಗಿದೆ, ಸಾಲ ಯಾರು ಕೊಟ್ಟಿದ್ದೇವೆ ಹಣ ನಮಗೆ ವಾಪಸ್ ಬಂದಿದೆ ಅಂತೇಳಿ ಆ ದೇವಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರುತ್ತೆ ಅಂತೇಳಿ ಖಚಿತವಾಗಿ ಹೇಳ್ತಾ ಇದ್ದೀವಿ. ಎಲ್ಲರೂ ಆದಷ್ಟು ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಅನುಕೂಲವಾಗಲಿ ಅನ್ನುವ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಎಲ್ಲರೂ ಈ ಒಂದು ಸಣ್ಣ ಮಂತ್ರವನ್ನು ಜಪಿಸಿ ನಿಮ್ಮಲ್ಲಿರ್ತಕ್ಕಂಥ ಈ ಆರ್ಥಿಕವಾಗಿ ತೊಂದರೆಯನ್ನು ಯಾರೆಲ್ಲ ಅನುಭವಿಸ್ತಾ ಇದ್ದಾರೆ ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಿ ಜಪಿಸಿ ಪಾರಾಯಣವನ್ನು ಮಾಡುವ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಒಂದು ರಾಮಬಾಣವಾಗಿ ಈ ಒಂದು ದೇವಿಯ ಮಂತ್ರ ಖಂಡಿತವಾಗಿ ನಿಮಗೆ ಆ ದೇವಿ ಅನುಗ್ರಹ ಆಗತ್ತೆ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ಎಲ್ಲ ರೀತಿಯಲ್ಲಿ ಈ ಒಂದು ದೇವಿಯ ಮಂತ್ರವನ್ನು ಮನೆಯಲ್ಲಿ ಪ್ರಾರಂಭ.